ಸ್ನೇಹಿತರೆ ನಮಸ್ಕಾರ, CHARTS LEARNING IN KANNADA YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಚಂದನ್ ಗೌಡ. ನಾನೊಬ್ಬ full time stock market trader and trainer ಎರಡೂ ಇದ್ದೀನಿ. ನಿಮಗೆ ಲೈವ್ ಮಾರ್ಕೆಟಲ್ಲಿ ನೋ ಕಾಲ್ ಟಿಪ್ಸ್ ಪ್ರೊವೈಡ್ ಮಾಡೋದಿಲ್ಲ. ಕಲಿಬೇಕು ಅನ್ನೋರು ಸದ್ಯಕ್ಕಂತೂ ಯಾವ ಕ್ಲಾಸ್ ಪ್ಲ್ಯಾನ್ ಮಾಡಿಲ್ಲ, ಹೇಳ್ತೀನಿ. ಬಟ್ ಇವಾಗ ಮೊನ್ನೆ ಬ್ಯಾಚ್ ಸ್ಟಾರ್ಟ್ ಆಗಿದೆ, ಲೈಕ್ ಫ್ರೈಡೇ ಬ್ಯಾಚ್ ಸ್ಟಾರ್ಟ್ ಆಗಿದೆ. ಯಾರು ಅದೇ ಬ್ಯಾಚಿಗೆ ಜಾಯ್ನ್ ಆಗ್ತೀನಿ ಅನ್ನೋರು ಬೇಕಿದ್ರೆ ನನಗೆ ಮೆಸೇಜ್ ಮಾಡ್ಬೋದು, ಓಕೆನಾ? ಸೊ ಇವತ್ತಿಂದ ಟ್ರೇಡು ಅಷ್ಟೇ, ವೆರಿ ಸಿಂಪಲ್, ಏನು ಅಷ್ಟೇನು ಕಾಂಪ್ಲಿಕೇಟೆಡ್ ಅಲ್ಲ. ಸ್ಟೂಡೆಂಟ್ಸಿಗೆ ಕೂಡ ಹೇಳಿದ್ದೆ, ಆ್ಯಕ್ಚುಲಿ ಸ್ಟೂಡೆಂಟ್ಸ್ಗೆ ನೋ ಟ್ರೇಡು, ಸ್ಟೂಡೆಂಟ್ಸ್ಗೆ ಇವತ್ತು ಟ್ರೇಡ್ ಸಿಗೋದು ತುಂಬ ಕಷ್ಟ ಇದೆ. ಏಕೆಂದರೆ ಮಾರ್ಕೆಟು ಸ್ವಲ್ಪ ಸೈಡ್ ವೇಸ್ ಆಗೋ ಚಾನ್ಸಸ್ ಜಾಸ್ತಿ ಇದೆ, ಹಾಗಾಗಿನೇ. So side ways to volatile ಆಗೋ ಚಾನ್ಸಸ್ ಜಾಸ್ತಿ ಇದೆ. ಸೊ ಅದಕ್ಕೋಸ್ಕರ ನಾನು ಕೂಡ ಜಾಸ್ತಿ ಟ್ರೇಡ್ಸ್ಗಳನ್ನ ಎಕ್ಸ್ಪೆಕ್ಟ್ ಮಾಡ್ತಿಲ್ಲ ಇವತ್ತು. ಸೊ ಇವತ್ತು ಟ್ರೇಡ್ಸ್ ಎಲ್ಲಿತ್ತು, ಹೇಗಿತ್ತು ಅದನ್ನು ಫಸ್ಟ್ ಗೈಡ್ ಮಾಡ್ತೀನಿ. Let's see it on our profit or loss today. Done for the day. ಇದಕ್ಕಿಂತ ಎಕ್ಸ್ಪೆಕ್ಟೇಷನ್ ನೋ ಮೋರ್ ಎಕ್ಸ್ಪೆಕ್ಟೇಷನ್ಸ್, ಯಾಕೆಂದರೆ ಮಾರ್ಕೆಟ್ ಸೈಡ್ ವೇಸ್ ಆಗೋ ಚಾನ್ಸಸ್ ಇದೆ. Let refresh it. So ಇವತ್ತಿಂದು ನಿಮಗೆ ಫಸ್ಟ್ ಗೈಡ್ ಮಾಡ್ತೀನಿ, ಅರ್ಥ ಮಾಡ್ಕೊಳ್ಳಿ, ಲಾಜಿಕ್ ಅರ್ಥ ಮಾಡ್ಕೊಳ್ಳಿ ಟ್ರೇಡ್ದು. Then ನಿಮಗೆ ಅದ್ರದ್ದು ಥಿಂಗ್ಸ್ ಏನು ಅನ್ನೋದು ಅರ್ಥ ಆಗುತ್ತೆ. ಮಾರ್ಕೆಟ್ ಏನು ಮಾಡಿದೆ, ಅಗೇನ್ ಗ್ಯಾಪ್ ಅಪ್ ಆಗಿದೆ, ಓಕೆನಾ? ಸೊ ಅಗೇನ್ ಗ್ಯಾಪ್ ಅಪ್ ಆಗಿ ಮೊದಲು 15 ನಿಮಿಷ ಏನು ಮಾಡುತ್ತೆ ಅಂತ ನಾನು ಕೂಡ ವೆಯ್ಟ್ ಮಾಡ್ತಿದ್ದೆ. ಎಕ್ಸಾಕ್ಟಾಗಿ 50%ಗೆ ಬಂದು 50%ಯಿಂದ ಒಂದು ರಿಜೆಕ್ಷನ್ ಕೂಡ ತೊಗೊಳ್ತು. ರಿಜೆಕ್ಷನ್ ತೊಗೊಂಡು ಅಗೇನ್ ಅವ್ರನ್ನ those who are bought, ಎಲ್ಲರೂ ಬೈ ಮಾಡಿದ್ದವ್ರನ್ನೆಲ್ಲ ಸ್ಮ್ಯಾಶ್ ಮಾಡ್ತು. ಸೊ ಪ್ರೈಸ್ ಆ್ಯಕ್ಷನ್ಗೋಸ್ಕರ ನಾನು ಕೂಡ ವೆಯ್ಟ್ ಮಾಡ್ತಿದ್ದೆ. ಮಾರ್ಕೆಟಲ್ಲಿ ಒಂದು ಪ್ರೈಸ್ ಆ್ಯಕ್ಷನ್ ಈಗ ಏನು ನಿಮಗೆ ಇದೇ 50% ಏನು ಮಾರ್ಕೆಟು ರಿಮೂವ್ ಮಾಡಿದೆ, ಅಗೇನ್ ಆ ಲೆವೆಲಿಗೆ ಬಂದರೆ ರೆಸಿಸ್ಟೆನ್ಸಾಗಿ ವರ್ಕ್ ಮಾಡುತ್ತೆ ಅನ್ನೋ ಚಾನ್ಸಸ್ ಇತ್ತು. ಸೇಮ್ ಅದೇ ಥರ ನಾನು ಇಲ್ಲಿಗೆ ಬಂದಾಗ ನಾನು ಕೂಡ ಟ್ರೇಡ್ ತೊಗೊಂಡಿದ್ದೀನಿ. ತೊಗೊಂಡ್ಮೇಲೆ ಒಂದು 4-5 ಪಾಯಿಂಟ್ಸ್ ನನಗೂ ಲಾಸ್ ತೋರಿಸ್ತಾ ಇತ್ತದು. So again it converted into profit, because ಮಾರ್ಕೆಟಲ್ಲಿ support become resistance, resistance become support ಆಗೋದು ಇಂಪಾರ್ಟೆಂಟ್ ಇತ್ತು. ಸೊ ಹಾಗಾಗಿನೇ ಸೇಮ್ ಪ್ಲೇಸಿಂದ ಮಾರ್ಕೆಟ್ ಟುಕ್ ಸಪೋರ್ಟ್, ಅಲ್ಲಿಂದಲೇ ರೆಸಿಸ್ಟೆನ್ಸ್ನ ಕನ್ವರ್ಟ್ ಮಾಡ್ಕೊಳ್ತು. ಸೊ ಸೇಮ್ ರೆಸಿಸ್ಟೆನ್ಸಲ್ಲಿ ನಂದು ಇವತ್ತಿನ ಡೇನ ಮುಗಿಸಿದ್ದೀನಿ ನಾನು. Simple logic, no more things ಇವತ್ತು. ಅದಕ್ಕೋಸ್ಕರ ಒಂದು ಏನಂದರೆ ಫ್ರೈಡೇ ಒಂದು ಕಂಪ್ಲೀಟ್ ಸೈಡ್ ವೇಸ್ ಡೇ ಅಲ್ವಾ? So complete side ways day ಇತ್ತು ಮಾರ್ಕೆಟು. ಸೊ ಇವತ್ತು ಮಾರ್ಕೆಟಲ್ಲಿ ಎರಡು ಸಿನಾರಿಯೋ ಮೈಂಡಲ್ಲಿತ್ತು. ಒಂದು ಪ್ರಾಫಿಟ್ ಬುಕ್ಕಿಂಗ್ ಬರೋ ಚಾನ್ಸಸ್ ಇತ್ತು. ಏನಕ್ಕೆ ಅಂದರೆ ಅದನ್ನು ನಿಮಗೆ ಗೈಡ್ ಮಾಡ್ತೀನಿ ನೋಡಿ, ಪ್ರಾಫಿಟ್ ಬುಕ್ಕಿಂಗ್ ಚಾನ್ಸಸ್ ಏನಕ್ಕಿತ್ತು ಅನ್ನೋದನ್ನು. ಸೊ ಮಾರ್ಕೆಟ್ನ ನೀವು ಸ್ಟ್ರಕ್ಚರ್ ವೈಸ್ ನೋಡೋದಾದರೆ ಕಂಪ್ಲೀಟ್ಲಿ ಮಾರ್ಕೆಟು ಕಂಟಿನ್ಯೂಸ್ ಮೂವ್ ಆಗಿದೆ. ಇದು ಒಂದೇ ಮಾರ್ಕೆಟಲ್ಲಿ ಒಂದು ಲೈಕ್ ಏನಂದರೆ ರಿಟ್ರೇಸ್ಮೆಂಟ್ ಅಂತ ಬಂದಿರೋದು. ಅದಾದಮೇಲೆ ಮಾರ್ಕೆಟಲ್ಲಿ ಕಂಟಿನ್ಯೂಸ್ ಮೂಮೆಂಟ್ ಆಗಿದೆ. ಸೊ ಈಗ ಒಂದು ಕರೆಕ್ಷನ್ ಎಕ್ಸ್ಪೆಕ್ಟೇಷನ್ ಇತ್ತು ಮಾರ್ಕೆಟಲ್ಲಿ. ಸೊ ಅದಕ್ಕೋಸ್ಕರನೇ ಮೊದಲು 15 ನಿಮಿಷ ನಾನು ಕೂಡ ವೆಯ್ಟ್ ಮಾಡ್ತಿದ್ದೆ. ಮೇ ಬಿ ಇವತ್ತು ಮಾರ್ಕೆಟ್ಸ್ ಒಂದು ಕರೆಕ್ಷನ್ಸ್ ಕೊಡ್ಬೋದೇನೋ ಮಾರ್ಕೆಟಲ್ಲಿ, chances are there, over bought ಸಿನಾರಿಯೋದಲ್ಲಿದೆ. So ಹಾಗಾಗಿನೇ ಅಂತ ಅದೇ ರೀಸನ್ಗೆ ವೆಯ್ಟ್ ಮಾಡ್ತಿದ್ದೆ. ಬಟ್ ನಾನು ಇಲ್ಲಿ ಟ್ರೇಡ್ ತೊಗೊಳ್ಳಿಲ್ಲ. ರೀಸನ್ ಕೂಡ ಇಷ್ಟೇ, ಸೈಡ್ ವೇಸ್ ಆಗೋ ಚಾನ್ಸಸ್ ಕೂಡ ಜಾಸ್ತಿ ಇತ್ತು. Let wait for one pull back price action ಅಂತ.
ಸೇಮ್ ಅದೇ ಥರ ಪುಲ್ ಬ್ಯಾಕ್ ಬಂದಿದೆ ಮಾರ್ಕೆಟಲ್ಲಿ. ಕಂಟಿನ್ಯೂಸ್ ಡೌನ್ ಸೈಡ್ ಬಂದು ಕಂಟಿನ್ಯೂಸ್ ಅಪ್ ಸೈಡ್ ಬಂದು ಇಲ್ಲಿಗೆ ಬಂದಿದೆ. ನಿಮಗೆ ಅನ್ನಿಸ್ಬೋದು ಕೆಲವ್ರಿಗೆ, ನೀವು ಇಲ್ಲಿಂದಲೇ ಟ್ರೇಡ್ ಮಾಡ್ಬೋದಿತ್ತಲ್ವ ಅಂತ. ಎಸ್, I agree. ನೀವು ಅಲ್ಲಿಂದ ಟ್ರೇಡ್ ಮಾಡಿದರೂ ಕೂಡ ಮಾರ್ಕೆಟಲ್ಲಿ ನಿಮಗೆ ಇಲ್ಲೊಂದು ಏನು ಡೋಜಿ ಕಾಣಿಸ್ತಿದೆ, ಇದು ಕೂಡ ಪ್ರಾಫಿಟಬಲ್ ಡೋಜಿನೇ ಆಗಿರ್ತಿತ್ತು, ಇಲ್ಲ ಅಂತ ಹೇಳೋದಿಲ್ಲ. ಬಟ್ ಏನಂದರೆ ನಾನು ಈಗ ಪ್ರಾಪರಾಗಿ ರಿಟ್ರೇಸ್ಮೆಂಟ್ ಬರೋಕ್ಕೆ ವೆಯ್ಟ್ ಮಾಡ್ತಾಯಿದ್ದೆ. Because side ways ಆದರೂ ಪ್ರಾಪರ್ ರಿಟ್ರೇಸ್ಮೆಂಟ್ ತುಂಬಾ ಇಂಪಾರ್ಟೆಂಟ್ ಇತ್ತು. ಅದೇ ರೀಸನ್ಗೆ ಪ್ರಾಪರ್ ರಿಟ್ರೇಸ್ಮೆಂಟ್ ಕೂಡ ಬಂತು ನನಗೆ. ಪ್ರಾಪರ್ ರಿಟ್ರೇಸ್ಮೆಂಟಲ್ಲಿ ಟ್ರೇಡ್ ಮಾಡಿದ್ದವರು ಇದ್ದರೆ ಸ್ಟೂಡೆಂಟ್ಸ್ದು ಡೆಫಿನೆಟಾಗಿ ಒಂದು 2-3 ಮೆಂಬರ್ಸ್ದು ಮೆಸೇಜ್ ನೋಡಿದೆ ನಾನು, they done it on call, ಓಕೆನಾ? ಸೊ ಕಾಲ್ ಸೈಡಲ್ಲಿ ಅವರು ಬೆಳಗ್ಗೆನೇ ಇಲ್ಲಿಂದಲೇ ಟ್ರೇಡ್ ಮಾಡಿರೋ ಥರನೇ ಇದೆ ಅವ್ರದ್ದು. ಯಾಕೆಂದರೆ ಕಾಲ್ ಸೈಡ್ ಟ್ರೇಡ್ಸ್ ಕಳಿಸಿರೋದ್ರಿಂದ ಅವರು ಡೆಫಿನೆಟಾಗಿ ಇಲ್ಲಿ ಟ್ರೇಡ್ ಮಾಡಿರ್ತಾರೆ. ಅದು ಬಿಟ್ಟರೆ ಇನ್ನೆಲ್ಲೂ ಟ್ರೇಡ್ ಮಾಡಲೇ ಅಂತ ಪ್ಲೇಸ್ ಆಗಿರಲ್ಲ ಅದು. ಸೊ ಹಾಗಾಗಿನೇ ಪುಟ್ ಸೈಡ್ ನಾನು ಇಲ್ಲಿಂದ ಟ್ರೇಡ್ ಎತ್ಕೊಂಡಿದ್ದೀನಿ. ಸ್ಟೂಡೆಂಟ್ಸಿಗೆ ಗೈಡ್ ಮಾಡಿರೋ 3-4 ಸಿನಾರಿಯೋದಲ್ಲಿ ಇದೊಂದು ಸಿನಾರಿಯೋ, ಮಾರ್ಕೆಟ್ ಇದ್ರೊಳಗಡೆ ಇದ್ದರೆ ಆದಷ್ಟು ಟ್ರೇಡ್ಸ್ನ ಅವಾಯ್ಡ್ ಮಾಡಿ. Because market volatile to sideways ಆಗುತ್ತೆ. ಅಂಟಿಲ್ ಅನ್ಲೆಸ್ ಈ ಲೋನ ತೆಗೆದಲ್ಲೇ ಮಾರ್ಕೆಟ್ ಫಾಸ್ಟ್ ಫಾಲ್ ಕೂಡ ಆಗೋದಿಲ್ಲ, ಈ ಹೈನ ತೆಗೆದಲ್ಲೇ ಮಾರ್ಕೆಟಲ್ಲಿ ಫಾಸ್ಟ್ ಬೈ ಕೂಡ ಬರೋದಿಲ್ಲ ಅಂತ. ಸೇಮ್ ಅದೇ ಥರನೇ ಬಿಹೇವ್ ಕೂಡ ಮಾಡ್ತಾ ಇದೆ ಮಾರ್ಕೆಟ್. ನೀವು ನೋಡೋದಾದರೆ ಸೇಮ್ ಎಕ್ಸಾಕ್ಟ್ಲಿ ಸೇಮ್ ಲೆವೆಲ್ಸಲ್ಲಿ ಬಿಹೇವ್ ಮಾಡ್ತಾ ಇದೆ. ಅದಕ್ಕೆ ಹೇಳೋದು it is the beauty of price action Fibonacci, ಓಕೆನಾ? ನಿಮ್ಗೆ ಯಾವುದೇ support resistance indicator, RSI, MACD, ಅಲ್ಲೇ ಈಚು ಮುಕ್ಕು ಆ ಮುಕ್ಕು ಈ ಮುಕ್ಕು ಯಾವುದು ನಿಮಗೆ ಇದನ್ನು ಹೇಳೋದಿಲ್ಲ. These things are learns by Fibonacci price ಆ್ಯಕ್ಷನಲ್ಲಿ ತುಂಬ ನೀಟಾಗಿ ತೋರಿಸುತ್ತದು. ಸೊ ಫಿಬೋ ಪ್ರೈಸ್ ಆ್ಯಕ್ಷನ್ನ ಅದಕ್ಕೆ ನನಗೆ ತುಂಬ ಇಷ್ಟ ಆ್ಯಂಡ್ ಈಸಿ ಕೂಡ ಮಾಡ್ಕೊಂಡಿರೋದು ಅದೇ ರೀಸನ್ಗೆ. ಕಲಿಬೇಕು ಅನ್ನೋರು ಈಗ ಆಲ್ರೆಡಿ ಸ್ಟಾರ್ಟ್ ಆಗಿರೋ ಬ್ಯಾಚ್ ಜಾಯ್ನ್ ಆಗಿ ಕೂಡ ಕಲಿಬೋದು. ಇಲ್ಲಾಂದರೆ ನಿಮ್ಮಿಷ್ಟ, ನೀವು ಬೇಕಾದರೆ ನೆಕ್ಸ್ಟು ಬ್ಯಾಚು ಸದ್ಯಕ್ಕಂತೂ ನಾನು ಈ ವೀಕಲ್ಲಿಲ್ಲ, ನೋಡೋಣ ಯಾವಾಗ ಅಂತ ಹೇಳ್ತೀನಿ ನಾನು, ಓಕೆನಾ? ಸೊ ಕಲಿಯೋಂಥವ್ರು ಡೆಫಿನೆಟಾಗಿ ಜಾಯ್ನ್ ಆಗಿ ಕಲೀರಿ. ಬ್ಯಾಂಕ್ ನಿಫ್ಟಿ ಏನು ಮಾಡ್ತಿದೆ? ಬ್ಯಾಂಕ್ ನಿಫ್ಟಿ ಸೇಮ್ ಸ್ಟ್ರಕ್ಚರೇ ಇರುತ್ತೆ ಅಂದ್ಕೊಳ್ತೀನಿ. ಬ್ಯಾಂಕ್ ನಿಫ್ಟಿಯಲ್ಲೂ ಮಚ್ ಮೋರ್ ಸ್ಟ್ರಕ್ಚರ್ ಏನು ಚೇಂಜಸ್ ಇಲ್ಲ. ಬ್ಯಾಂಕ್ ನಿಫ್ಟಿನ ಸೇಮ್ ಸ್ಟ್ರಕ್ಚರೇ. ಸೊ ಅದರಲ್ಲೂ ಕೂಡ ಮಾರ್ಕೆಟಲ್ಲಿ ಏನು ಡಿಫ್ರೆನ್ಸ್ ಇಲ್ಲ. ಬಟ್ ಸಪೋರ್ಟ್ ಎಲ್ಲಿಂದ ತೊಗೊಳ್ತಿದೆ ಅಂತ ಹೇಳೋದಾದರೆ ಬ್ಯಾಂಕ್ ನಿಫ್ಟಿ ಎಕ್ಸಾಕ್ಟ್ಲಿ ಸಪೋರ್ಟ್ ಬಂದು ಬ್ಯಾಂಕ್ ನಿಫ್ಟಿಯಲ್ಲಿ very easy support, I guess 38%. So 38%ನೇ hold ಮಾಡ್ತಾ ಇದೆ ಅಂದರೆ ಬ್ಯಾಂಕ್ ನಿಫ್ಟಿಯಲ್ಲಿ ಈ ಲೆವೆಲ್ನ ರಿಮೂವ್ ಮಾಡಿದರೆ ಬ್ಯಾಂಕ್ ನಿಫ್ಟಿಯಲ್ಲಿ ಒಂದು ಉತ್ತಮವಾದ ಬ್ರೇಕ್ಔಟ್ ಸಿಗೋ ಚಾನ್ಸಸ್ ಜಾಸ್ತಿ ಇದೆ. ಈ ಲೆವೆಲ್ನ ಏನಾದ್ರು ತೆಗೆದ್ರೆ ಬ್ಯಾಂಕ್ ನಿಫ್ಟಿ ಒಂದು ಒಳ್ಳೆ ಬ್ರೇಕ್ಔಟ್ ಕೊಡುತ್ತೆ. ಏಕೆಂದರೆ 500 ಕೂಡ ರೆಸಿಸ್ಟೆನ್ಸಾಗಿ ಆ್ಯಕ್ಟ್ ಮಾಡ್ತಾ ಇದೆ. ಸೊ ಅದನ್ನು ತೆಗಿಬೇಕು, ತೆಗೀತಾ ಇಲ್ವಾ ನಂಗೆ ಗೊತ್ತಿಲ್ಲ. ಬಟ್ ಸೈಡ್ ವೇಸ್ ಆಗಿ ಪ್ರೆಸೆಂಟ್ ಅಂತೂ it's a totally sideways market ಇದೆ. ನಿಫ್ಟಿ ಬ್ಯಾಂಕ್ ನಿಫ್ಟಿ ಎರಡೂ ಕೂಡ ಸೈಡ್ ವೇಸ್ ಮಾರ್ಕೆಟ್ ಇದ್ದಾವೆ. ಆ ಲೆವೆಲ್ ತೆಗೆದ್ರೆ ಒಂದು ಉತ್ತಮವಾದ ಮೂಮೆಂಟ್ನ ಎಕ್ಸ್ಪೆಕ್ಟ್ ಮಾಡ್ಬೋದು ನಾವು ಬ್ಯಾಂಕ್ ನಿಫ್ಟಿಯಲ್ಲಿ. ನಿಫ್ಟಿಯಲ್ಲಿ ಸೇಮ್ ವೇ 2 ಸಿನಾರಿಯೋಸ್ ಮೈಂಡಲ್ಲಿತ್ತು ನಿಫ್ಟಿಯಲ್ಲಿ. ಒಂದು ಗ್ಯಾಪ್ ಡೌನ್ ಓಪನ್ ಆದರೆ ಒಂದು ಉತ್ತಮವಾದ ಬೈಯಿಂಗ್ಸ್ ಕೂಡ ಬರೋ ಚಾನ್ಸಸ್ ಕೂಡ ಇತ್ತು. ಏನಕ್ಕೆ ಅಂದರೆ still people waiting 24,500, sorry 25,500. So market ಏನಾದರೂ ಬ್ರೇಕ್ ಡೌನ್ ಆದರೂ ಕೂಡ 480 to 500 will act as very good support in the market, ಓಕೆನಾ? ತುಂಬಾ ಒಂದು ಉತ್ತಮ ಸಪೋರ್ಟಾಗಿ ಆ್ಯಕ್ಟ್ ಮಾಡೋ ಚಾನ್ಸಸ್ ಕೂಡ ಇದೆ. ಇಲ್ಲಿ ತನಕ ಬರುತ್ತೆ ಇಲ್ವೋ ನಂಗೆ ಗೊತ್ತಿಲ್ಲ, ಬಟ್ ಬಂದರೆ ಇಲ್ಲಿ ತನಕ ಒಂದು ಉತ್ತಮ ಸಪೋರ್ಟಾಗಿ ಆ್ಯಕ್ಟ್ ಮಾಡುತ್ತೆ. ಇಲ್ಲಿಗೆ ಬಂದರೆ ಡೆಫಿನೆಟಾಗಿ ನೀವು ಒಂದು ಬೌನ್ಸ್ನ ಎಕ್ಸ್ಪೆಕ್ಟ್ ಮಾಡ್ಬೋದು ಮಾರ್ಕೆಟಲ್ಲಿ. ಸೊ ಆ ಬೌನ್ಸ್ ತನಕ ಬರೋ ಅಷ್ಟರಲ್ಲೇ ನಿಮಗೆ ಇಲ್ಲಿ ಇದನ್ನು ಬ್ರೇಕ್ ಡೌನ್ ಆದರೆ ಅಲ್ಲಿಗೆ ಬರೋದ್ರೊಳಗಡೆ ನೀವು ಪ್ರಾಫಿಟ್ ಕೂಡ ಮಾಡ್ಕೊಬೋದು. ಎರಡೂ ಚಾನ್ಸಸ್ ಇದೆ. So both chances are there ಮಾರ್ಕೆಟಲ್ಲಿ. ಸೊ ಅದಕ್ಕೆ ಹೇಳ್ತಿರೋದು ಸಿನಾರಿಯೋಸ್ ಎರಡೂ ಸೈಡು ಪ್ಲೇ ಮಾಡ್ತಾಯಿದೆ. ಸೊ ಬಿ ಕೇರ್ಫುಲ್. ಇವತ್ತಿನ ದಿನ ಸೈಡ್ ವೇಸಲ್ಲಿ ಕ್ಲೋಸ್ ಆಗೋ ಚಾನ್ಸಸ್ ಕೂಡ ಕಣ್ಣು ಮುಂದೆ ಕಾಣಿಸ್ತಿರೋದಕ್ಕೆ ಹೇಳ್ತಾ ಇದ್ದೀನಿ, ಬಿ ಕೇರ್ಫುಲ್ ಅಂತ, ಓಕೆನಾ? ಸೊ ಕಲಿಬೇಕು ಅನ್ನೋರು ವೆಯ್ಟ್ ಮಾಡಿ. ಇವಾಗ ಆಲ್ರೆಡಿ ರನ್ನಿಂಗ್ ಕ್ಲಾಸ್ ಜಾಯ್ನ್ ಆಗ್ತೀನಿ ಅನ್ನೋರು ಪಿಂಗ್ ಮಾಡ್ಬೋದು. ಓಕೆ, ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you all.